ಮಡಿಕೇರಿ ಸಮೀಪದ ಗಾಳಿಬೀಡಿನಲ್ಲಿರುವ ಯಾಲದಾಳು ಕುಟುಂಬಸ್ಥರ ಐನ್ಮನೆಯಲ್ಲಿ ಮೂಲ ಯಾಲದಾಳು ಕುಟುಂಬಸ್ಥರು ಈಗಾಗಲೇ ಹರಿಸೇವೆ ಕಾರ್ಯವನ್ನು ನೆರವೇರಿಸಿದ್ದು, ಹಲವರು ಇದೀಗ ಪೂಜೆಯ ನೆಪವೊಡ್ಡಿ ಮೂಲ ಯಾಲದಾಳು ಕುಟುಂಬದ ಹಕ್ಕಿರುವ ಜಾಗದೊಳಕ್ಕೆ ಅತಿಕ್ರಮ ಪ್ರವೇಶ ಮಾಡಲು ಯತ್ನಿಸ್ತಾ ಇದ್ದಾರೆಂದು ಹಿರಿಯ ವಕೀಲ ಡಾಕ್ಟರ್ ಯಾಲದಾಳು ಮನೋಜ್ ಬೋಪಯ್ಯ ಆರೋಪಿಸಿದ್ದಾರೆ. ಮಡಿಕೇರಿಯಲ್ಲಿ ಶುಕ್ರವಾರ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜಾಗ ಹಕ್ಕಿನ ಕುರಿತಂತೆ ಕೋರ್ಟ್ನಲ್ಲಿ ವ್ಯಾಜ್ಯಗಳಿದ್ದರೂ ಪ್ರತಿವಾದಿಗಳು ಭಿತ್ತಿ ಪತ್ರಗಳನ್ನು ಮುದ್ರಿಸಿ ಅದೇ ಸ್ಥಳದಲ್ಲಿ ಉದ್ದೇಶಪೂರ್ವಕವಾಗಿ ಹರಿಸೇವೆ ಕಾರ್ಯಕ್ರಮವನ್ನು ನಡೆಸಲು ಮುಂದಾಗಿದ್ದು, ಒಂದು ವೇಳೆ ಸದರಿ ಸ್ಥಳದಲ್ಲಿ ಅತಿಕ್ರಮ ಪ್ರವೇಶ ಮಾಡಿ ಹರಿಸೇವೆ ಪೂಜೆ ನಡೆಸಿದರೆ ಅಂಥವರ ವಿರುದ್ಧ ಕಾನೂನು ಸಮರ ಕೈಗೊಳ್ಳುವುದಾಗಿ ಮನೋಜ್ ಬೋಪಯ್ಯ ಎಚ್ಚರಿಕೆ ನೀಡಿದ್ದಾರೆ.
ಮೋಹನ್ ಕುಮಾರ್ ಹೇಳುವ ಒಬ್ಬ ವಕೀಲರು ಒಂದು ಪ್ರಕಟಣೆಯನ್ನು ಕೊಟ್ಟರು. ಯಾಲ್ದಾಳು ಕುಟುಂಬದಲ್ಲಿ ಸುಮಾರು 20 ವರ್ಷಗಳಿಂದ ಎರಡು ಕೇಸ್ಗಳು, OS 48/03 ಇದೊಂದು ಕೇಸು ತೀರ್ಪಾಗಿದ್ದು 2014ನೇ ಇಸ್ವಿನಲ್ಲಿ. ಹಾಗೆಯೇ ಅದರದ್ದೊಂದು ಎಪೀಲ್ RA number 34/2014 ತೀರ್ಪಾಗಿದ್ದು 2019ನೇ ಇಸ್ವಿನಲ್ಲಿ. ಅದರ ಮೇಲೆ ಮತ್ತೊಂದು ಅಸಿಸ್ಟೆಂಟ್ ಕಮಿಷನರ್ ಕೋರ್ಟಿಂದ ಕೂಡ RA 30/2021 ಇದು ಕೂಡ ತೀರ್ಪಾಗಿದ್ದು 23/11/23ಕ್ಕೆ. ಈ ಮೂರು ಜಡ್ಜ್ಮೆಂಟ್ಗಳಲ್ಲಿ ಕೂಡ ಇವ್ರಿಗೆ ಹೇಗೆ ಯಾವುದೇ ಹಕ್ಕು ಲಭ್ಯವಾಗಿಲ್ಲ. ಇವರು ಯಾವುದೇ ಹಕ್ಕು ಲಭ್ಯವಾಗದಿದ್ದರೂ ಕೂಡ ಇವರು ಆಸ್ತಿಯ ಹಕ್ಕನ್ನು ತಮಗೆ ಬಂದಿದೆ ಅಂತ ಹೇಳ್ಕೊಳ್ತಿದ್ದಾರೆ ಅಂತ ಹೇಳ್ಬಿಟ್ಟು ಏನೋ ಒಂದು ಪತ್ರಿಕೆ ಹೇಳಿಕೊಟ್ಟು, ಮತ್ತು ಮನೋಜ್ ಬೋಪಯ್ಯನವ್ರ ಹತ್ರ ಯಾರೂ ವ್ಯವಹರಿಸಬಾರ್ದು ಹೀಗೆಲ್ಲ ಹೇಳಿ ತಮ್ಮ ಒಂದು ಅಜ್ಞಾನವನ್ನು ಮೆರೆದಿದ್ದಾರೆ. ಅದಕ್ಕೋಸ್ಕರ ನಾವು ಪತ್ರಿಕೆ ಮುಂದೆ ಬರಬೇಕಾಯಿತು. ಯಾಕಂದರೆ 20 ವರ್ಷ ನಾವು ಹೋರಾಟ ಮಾಡಿ ಗಾಳಿಬೀಡು ಗ್ರಾಮದಲ್ಲಿ 428 ಎಕರೆ ಜಾಗ ಅದನ್ನು ನಾವು ಉಳಿಸ್ಕೊಂಡೆವು. ಯಾಕಂದರೆ ಗಾಳಿಬೀಡು ಗ್ರಾಮದಲ್ಲಿರುವಂಥ ಸುಮಾರು 1,000ಕ್ಕಿಂತ ಹೆಚ್ಚು ಎಕರೆ ಜಾಗ ಯಾಲ್ದಾಳು ಕುಟುಂಬಕ್ಕೆ ಸೇರಿತ್ತು. ಅದ್ರಲ್ಲಿ 428 ಎಕರೆ ನಮ್ಮ ಭಾಗಕ್ಕೆ ಬಂದಿತ್ತು. ಅಂದರೆ ಅಯ್ಯಪ್ಪ ಪಟ್ಟದಾರಿಕೆಯಲ್ಲಿರುವಂಥ, ಅಂದರೆ ಈಗ ಮಗ ಅವರು ಸುಧಾಕರ್ ಅವರು ಪಟ್ಟದಾರಾಗಿದ್ದಾರೆ, ಅವರ ಭಾಗಕ್ಕೆ ಬಂದಿತ್ತಿದ್ದು. ಇದು ಬಂದರೂ ಕೂಡ ಇದನ್ನು ನಾವು ಆ್ಯಕ್ಚುಲಿ ಡೆವಲಪ್ಮೆಂಟ್ ಮಾಡ್ತಾ ಇರೋ ಟೈಮಲ್ಲಿ ಕೆಲವು ಜನರು ಇಲ್ಲ ಇದು ಕೇಸ್ ಗೆದ್ದಿಲ್ಲ, ಸುಮ್ಮನೆ ಇವರು ನಾವು ಗೆದ್ದಿದ್ದೀವಿ ಅಂತ ಹೇಳ್ತಾ ಇದ್ದಾರೆ ಅಂತ ಕೊಂಡು ಅಪಪ್ರಚಾರ ಮಾಡ್ತಾ ಇರೋದನ್ನು ಇವತ್ತು ಈ ಒಂದು ಯಾವುದೇ ಕೇಸುಗಳಲ್ಲಿ ಯಾವುದೇ ಒಂದು ಇದರಲ್ಲಿ ಅಂದರೆ ಯಾವುದೇ ವಕಾಲತ್ತು ವಹಿಸದೆ ನಮ್ಮ ಒಂದು 20 ವರ್ಷಗಳ ಏನು ಹೋರಾಟ ಇತ್ತು, ಅದರಲ್ಲಿ ಸುಮಾರು 70 ಜನ ಪ್ರತಿವಾದಿಗಳಿದ್ದರು. ಆಮೇಲೆ ಬಹಳ ದೊಡ್ಡ ದೊಡ್ಡ ಪ್ರಮಾಣದ ಕೇಸಾಗಿತ್ತು. ಇಷ್ಟು ದೊಡ್ಡ ಜಡ್ಜ್ಮೆಂಟನ್ನು ಪಡೆದಂಥ ಕೇಸದು. ಅದನ್ನು ಅರ್ಥ ಮಾಡಿಕೊಳ್ಳುವಂಥ ಒಂದು ಪ್ರಯತ್ನಕ್ಕೆ ಸಹ ಹೋಗದೆ ಒಂದು ಬೇಜವಾಬ್ದಾರಿತನದಿಂದ ಒಂದು ಹೇಳಿಕೆಯನ್ನು ಕೊಟ್ಟಿರುವಂಥದ್ದು ಮತ್ತು ಈ ರೀತಿ ಒಂದು ಗೊಂದಲಕ್ಕೆ ಕಾರಣವಾಗಿರುವಂಥದ್ದು ನಾವು ಇದು ಪತ್ರಿಕಾ ಮಾಧ್ಯಮದ ಮೂಲಕ ಗಮನಕ್ಕೆ ತರದೆ ಹೋದರೆ ತಪ್ಪಾಗ್ತದೆ ಅಂತ ಬಿಟ್ಟು ನಾನಿವತ್ತು ಪತ್ರಿಕಾ ಮಾಧ್ಯಮದ ಮುಂದೆ ಎಲ್ಲ ನಮ್ಮ ಯಾಲ್ದಾಳು ಕುಟುಂಬದ ಸಮ್ಮುಖದಲ್ಲಿ ನಾನು ಹೇಳ್ತಾ ಇದ್ದೇನೆ. ಇದ್ರ ಯಾವುದೇ ಒಂದು ಪ್ರಕರಣ ಆದರೂ ಕೂಡ ವಾದಿ ಮತ್ತು ಪ್ರತಿವಾದಿ ಅಂತೇಳಿ ಇರ್ತಾರೆ. ವಾದಿಗಳು ಏನು ವಾದ ಮಾಡಿರ್ತಾರೆ ಅದು ತಿರಸ್ಕಾರಗೊಂಡ್ರೆ ಅದು ಕೇಸ್ ಡಿಸ್ಮಿಸಲ್ ಅಂತ ಹೇಳ್ತಾರೆ. ಅಂದರೆ ಪ್ರತಿವಾದಿಗಳು ಗೆದ್ದಿದ್ದಾರೆ ಅಂತ ಹೇಳ್ಬಿಟ್ಟು. ಆಮೇಲೆ ಡಿಕ್ರಿ ಆದರೆ ಅವರು ಗೆದ್ದಿದ್ದಾರೆ ಅಂತೇಳಿ ಅರ್ಥ. ಹಾಗೆ ಡಿಸ್ಮಿಸಲ್ ಆದಾಗ ಅದರಲ್ಲಿ ವಿವಾದಾಂಶ ಅಂತೇಳಿ ಒಂದು ಅಂಶ ಇರ್ತದೆ. ಅದರಲ್ಲಿ ಒಂದನೇ ಇದು ಫಸ್ಟ್ ಕೇಸ್ನಲ್ಲಿ ಒಂದು ವಿವಾದಾಂಶ ಇರ್ತದೆ. ಏನು ವಿವಾದಾಂಶ ಇರ್ತದೆ ಅಂತಂದರೆ, ಯಾಲದಾಳು ಕುಟುಂಬದ ಆಸ್ತಿಗಳು 150 ವರ್ಷಗಳ ಹಿಂದೆ ಪಾಲಾಗಿದೆಯೇ ಎಂಬ ಒಂದು ವಿವಾದಾಂಶ ಇರ್ತದೆ. ಆ ವಿವಾದಾಂಶವನ್ನು ಸಕಾರಾತ್ಮಕವಾಗಿ ಕೋರ್ಟ್ ತೀರ್ಪು ಕೊಟ್ಟಿರ್ತದೆ. ಅಂದರೆ ಅವು ಆ ಮತ್ತು ಪ್ರತ್ಯೇಕ ಪ್ರತ್ಯೇಕ ಸ್ವಾಧೀನದಲ್ಲಿದ್ದಾರೆಯೇ, ಅಂದರೆ ಆ ಒಂದು ಬ್ರ್ಯಾಂಚಲ್ಲಿ ಬಂದಂಥ ಆ ಹಕ್ಕುದಾರರು ಆ ಪ್ರತ್ಯೇಕ ಸ್ವಾಧೀನದಲ್ಲಿದ್ದಾರೆ ಅಂತ ಹೇಳೋದನ್ನು ನಮ್ಮ ಒಂದು ರಿಟರ್ನ್ ಸ್ಟೇಟ್ಮೆಂಟ್ ಹೇಳ್ತೀವಿ ನಾವು. ಅದರ ಮೂಲಕ ನಮ್ಮ ಹಿರಿಯರು ಬೇರೆ, ಆ ವಾದಿಗಳ ಹಿರಿಯರು ಬೇರೆ ಅಂತ ಹೇಳೋದನ್ನು ನಿರೂಪಿಸಲು ನಾವು ಸಕ್ಸಸ್ ಆಗಿರ್ತೇವೆ ಕೋರ್ಟಲ್ಲಿ. ಅದನ್ನು ಜಡ್ಜ್ಮೆಂಟಲ್ಲಿ ಭಾಳ ಕ್ಲಿಯರಾಗಿ ಬರೆದುಂಟಿದ್ದು.